ಸರ್, ಈಗ ಮೂರು ದಿನ ಆಯ್ತು ರೀ ಇದು ಪ್ರತಿಭಟನೆ ಮಾಡಕತ್ತು, ಇನ್ನೂ ಆದರೂ ಸರ್ಕಾರ ಎಚ್ಚೆತ್ಕೊಂಡಿಲ್ಲ.
ಮೂರು ದಿನದಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಏನ ಸರ್ಕಾರ ಎಚ್ಚೆತ್ತುಕೊಟ್ಟಿಲ್ಲ ಅಂತೇಳಿ ಪ್ರಶ್ನೆ ಇಲ್ಲ, ಎಚ್ಚೆತ್ತುಕೊಂಡದ್ದು. ಎಚ್ಚೆತ್ತುಕೊಂಡಾಗ ಇವತ್ತು ಅದು ಮೂರು ಸಾವಿರ ರೂಪಾಯಿ ರೇಟ್ ಇದ್ದದ್ದು ಇವತ್ತು ಮೂರು ಸಾವಿರದ ಎರಡುನೂರು ರೂಪಾಯಿಗೆ ಕಾಲ್ ಕಾರ್ಖಾನೆ ಮಾಲೀಕರ ಒಪ್ಕೋತಕ್ಕಂಥ ಪರಿಸ್ಥಿತಿ ಬಂದೈತಿ. ನಾವು ಒಪ್ಕೊಂಡಿಲ್ಲ, ಯಾಕಂದ್ರೆ ನಮ್ಮದು ಮೂರು ಸಾವಿರದ ಐದುನೂರು ರೂಪಾಯಿ ಬೇಡಿಕೆ ಐತಿ.
ಹ್ಞೂ
ಅಡ್ವಾನ್ಸ್ ಆಗಿ ಕೊಟ್ಟು ಚಾಲೂ ಮಾಡಬೇಕು. ಯಾಕಂದ್ರೆ ಈಗಾಗಲೇ ಮಹಾರಾಷ್ಟ್ರದವ್ರು ಮೂರು ಸಾವಿರದ ಐದುನೂರು ಕೊಟ್ಟು ನೂರು ಕಿಲೋಮೀಟರ್ದಾಗ ಒಯ್ಯತ್ತಾರೋ. ನಾವು ಏಳೆಂಟು ಹತ್ತು ವರ್ಷದಿಂದ ಒಂದೇ ರೇಟ್ ತೊಗೊಂಡು ನಾವೆಲ್ಲ ಕೂಡ ಭಾಳಷ್ಟು ಬದುಕ ರೈತರ ಆತಂಕದಾಗ ಐತಿ, ಭಾಳಷ್ಟು ಹಾಳಾಗಿದ್ವಿ. ಯಾಕಂದ್ರೆ ನಾವು ಈ ರೇಟ್ದಾಗ ನಿಮ್ಗೆ ಕೊಡಲಿಕ್ಕೆ ಕಬ್ಬು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕಬ್ಬು ನಾವು ಬೆಳೆದು ನಾವೆಲ್ಲ ಕುಟುಂಬ ಬೀದಿಗೆ ಬರತ್ತವು.
ಹ್ಞೂ
ಮೂರು ಸಾವಿರ ಐದುನೂರು ಕೊಡಲೇಬೇಕನ್ನುವಂಥ ಮಟ್ಟ ಹೋರಾಟ ಇದೆ. ಇವತ್ತೇನು ಗುರ್ಲಾಪುರ ಹೋರಾಟ ಇರ್ಬೋದು, ತಿಂಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ಶಶಿಕಾಂತ್ ಗುರೂಜಿಯವರ ನೇತೃತ್ವದ ಹೋರಾಟ ನಿರಂತರ ನಡೆದೈತಿ. ಆ ಹೋರಾಟ ಫಲದಿಂದ ಇವತ್ತು ಈ ಹೋರಾಟ ಫಲದಿಂದ ಈಗ ಎರಡುನೂರು ರೂಪಾಯಿಗೆ ಬಂದಾರ.
ಹ್ಞೂ
ಅದು ಸರ್ಕಾರ ಅಧಿಕಾರಿಗಳ ಪ್ರಯತ್ನ ಮತ್ತು ಅದೇ ಇರ್ತೈತಿ, ಪ್ರಯತ್ನ ಇರಲ್ಲ ಅಂತೇಳಿಲ್ಲ. ನಮ್ಮ ಬೇಡಿಕೆ ಅದು ನಾವು ಒಪ್ಕೊಂಡಿಲ್ಲ.
ಹ್ಞೂ
ಅದಕ್ಕೆ ಈಗಾಗಲೇ ಕಾರ್ಖಾನೆ ಮಾಲೀಕರಿಗೆ ವಿನಂತಿ ಏನು ಮಾಡ್ತಾ ಇದ್ದೀವಿ, ತಾವ ಈ ಮಂಡತನವನ್ನು ಬಿಟ್ಟ ಇವತ್ತು ಪ್ರಭಾಕರ್ ಕೋರೆ ಅವರು, ವಿಶೇಷವಾಗಿ ಪ್ರಭಾಕರ್ ಕೋರೆ, ಕತ್ತಿಯವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು, ನಮ್ಮ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಅವರು, ತಾವೆಲ್ಲರೂ ಕೂಡ ಸಾಕಷ್ಟು ಚುನಾವಣೆಗೆ ಇವತ್ತು ನೂರಾರು ಕೋಟಿ ರೂಪಾಯಿ ಹಾಳು ಮಾಡ್ತೀರಿ. ಇವತ್ತು ರೈತರಿಗೆ ಏನು ಕೊಟ್ರೆ ಏನು ತಪ್ಪಾಕೈತಿ? ನಮ್ಮ ನಮ್ಮಿಂದ್ರ ಬಾಯ್ ಪ್ರಾಡಕ್ಟ್ ಆಕ್ಕವು, ಲಾಭ ಆಕ್ಕವು, ನಮ್ಮಿಂದ್ರೆಲ್ಲ ನೀವು ಶ್ರೀಮಂತರಾಗಿದ್ದೀರಿ, ಹತ್ತತ್ತು ಕಾರ್ಖಾನೆ ಕಟ್ಟಿದ್ರಿ. ಅದೆಲ್ಲ ಉಡಾಪಿತನವನ್ನು ಬಿಟ್ಟು ದಯವಿಟ್ಟು ನಾಳೆ ಬರ್ರಿ. ನಾಳೆ ಬಂದ ಇವತ್ತೇನ ನಮ್ಮದು ಮೂರು ಸಾವಿರದ ಐದುನೂರು ರೂಪಾಯಿ ಬೇಡಿಕೆ ಐತಿ, ದೊಡ್ಡದಲ್ಲ. ಈಗ ಎರಡುನೂರು ರೂಪಾಯಿ ಕೊಡಕ್ಕೆ ರೆಡಿ ರೆಡಿ ಆಗಿರಿ. ಇನ್ನು ಎರಡುನೂರು ಮುನ್ನೂರು ರೂಪಾಯಿ ಕೊಡಕ್ಕೆ ಏನು ಅಂಥದ್ದಾಗೋದೈತಿ? ಇದೊಂದು ಸಲ ರೈತರಿಗೆ ಕೊಟ್ಬಿಟ್ನಪ್ಪ, ರೈತರು ಉದ್ಧಾರ ಆಗಲಿ. ಅವ್ರ ಲಕ್ಷಾಂತರ ಜನ ಇವತ್ತು ಗುರ್ಲಾಪುರದಾಗ ಕೊಡತ್ತಾರು. ನಾಳೆ ನಮ್ಮ ರಾಜಕಾರಣ ಭವಿಷ್ಯ ತೊಂದರೆ ಆಗ್ತೈತಿ. ನಾವೀಗ ಏಳೆಂಟು ಹತ್ತು ವರ್ಷ ಇದ್ರೆ ಬರೇ ಮೂರು ಸಾವಿರ ರೂಪಾಯಿ ಕೊಟ್ಟದು, ನಾವೆಲ್ಲ ಅವ್ರನ್ನ ಲೂಟಿ ಮಾಡಿದ್ವು. ಈ ಸಲ ನಾವು ರೈತರಿಗೆ ಕೊಡ್ಬೇಕನ್ನುವಂಥ ವಿಚಾರನ ದಯವಿಟ್ಟು ತಾವ ನಾಳೆ ಯಾವತ್ತಿದ್ರು ಬಿಲ್ ಘೋಷಣೆ ಮಾಡ್ಬೇಕು. ಇವತ್ತು ತಾವು ಯಾರೂ ಬಂದಿಲ್ಲ, ಬೇಜಾರಾಯ್ತು.
ಹ್ಞೂ ಹ್ಞೂ
ನಾಳೆ ಮತ್ತೆ ಸುಮಾರು ಇಲ್ಲ ಅಂತಂದ್ರು ಲಕ್ಷದಿಂದ ಎರಡು ಲಕ್ಷ ಜನ ಸೇರತ್ತಾರ. ಸೇರಾವ್ರನ್ನ ಕಬ್ಬಿನ ಬೆಲೆ ಸಿಗುವವರೆಗೆ ಸೇರಾವ್ರನ್ನ ಇದು ಕ್ರಾಂತಿ ಆಗೋದು. ನಾಳೆ ಏನಾದರೂ ನೀವು ಅಸ್ತವ್ಯಸ್ತ ಮಾಡ್ರಪ್ಪ ಅಂತಂದ್ರೆ ಚಳವಳಿ ರಾಷ್ಟ್ರೀಯ ಹೆದ್ದಾರಿ ಹೋಗ್ಬೋದು. ಇಡೀ ಸ್ಟೇಟ, ಈ ರಾಜ್ಯವ್ಯಾಪಿ ಎಲ್ಲರೂ ರೈತರು ಬೀದಿಗೆ ಬರಾಕ್ ರೆಡಿ ಅದಾರ. ನಾವು ಕರೆ ಕೊಟ್ಟಿಲ್ಲ, ಯಾಕಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಬರ್ತಾರೋ ಘೋಷಣೆ ಮಾಡ್ತಾರ ಅನ್ನೋಂಥ ಭರವಸೆ ಐತಿ. ಆ ಭರವಸೆಯನ್ನ ಇವತ್ತು ತಾವು ಕಳ್ಕೊಬೇಡ್ರಿ. ನಾಳೆ ಎಷ್ಟೊತ್ತಿದ್ರು ಬಂದು ಬಿಲ್ ಘೋಷಣೆ ಮಾಡ್ರೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ಇಷ್ಟು ಪ್ರತಿಭಟನೆ ಮಾಡಕತ್ತೀರಿ, ಆದರೂ ರಾಜಕಾರಣಿಗಳು ಕ್ರಿಕೆಟ್ ನೋಡೋದು, ಮೋಜು ಮಸ್ತಿ ಮಾಡೋದು ಇದೆಲ್ಲ ಸೋಷಿಯಲ್ ಮೀಡಿಯಾದಾಗ ಬರತ್ತಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಕರ್ನಾಟಕ ರಾಜ್ಯೋತ್ಸವಕ್ಕೆ ಬೆಳಗಾವಿಗೆ ಹೋಗ್ಯಾರ ಕರೆ ಇಲ್ಲಿ ಬಂದಿಲ್ಲ.
ಅದು ಎಲ್ಲ ಕೂಡ ಜನರಿಗೆ ಗೊತ್ತ, ಜನ ತೀರ್ಮಾನ ಮಾಡ್ತಾರ ಅದನ್ನ. ಈಗ ಮಾಡತ್ತಾರ, ಮಾಡಿದಾಗ ಸ್ವಾಭಿಮಾನ್ಲಿ ಇವತ್ತು ಲಕ್ಷಾಂತರ ಜನ ಸೇರತ್ತಾರೋ. ನಾವು ಬರೀ ಕೂತು ಕರೆ ಕೊಡ್ತೀವಿ, ಯಾರು ನಾವು ಕರ್ಕೊಂಬರೋದು, ಅವ್ರ ಮನೆಗೆ ಬಾಡಿಗೆ ಕೊಡೋದು, ಯಾರಿಗೆ ಹೇಳಿಸೋದೇ ಇಲ್ಲ.
ಹೌದು
ಮೊಬೈಲ್ದಾಗ ಒಂದು ಕೂತ್ ನಿಮ್ಮ ಮೀಡಿಯಾ ಮುಖಾಂತರ ಸಂದೇಶ ಕೊಟ್ಟಪ್ಪ ಅಂದ್ರೆ ನಾಳೆ ಒಂದು ಲಕ್ಷ ಜನ ಬರ್ಬೇಕಂದ್ರೆ ಬರತ್ತಾರೋ. ಅವ್ರ ಹನಿವಾರ ಅವ್ರದ್ದು ಬರಿತಾರ. ಯಾರು ಟಿ ವಿ ನೋಡತ್ತಾರೋ, ಯಾರು ಮಜಾ ಮಾಡತ್ತಾರೋ, ಮತ್ತೊಂದು ಏನು ಮಾಡತ್ತಾರೋ, ಅವ್ರ ಹಣಿವಾರನ್ನ ಅವ್ರ ಜನ ಬರೀ ಅವರು ಅವರ ದೇವ್ರುಗಳದಾವು, ಅವ್ರ ದೇವ್ರುಗಳ ಗಂಟು ಬಿದ್ದಾವ ಕಬ್ಬಿನ ಬಿಲ್ ತೊಗೋಬೇಕಂತೇಳಿ. ಅದೇ ನಮ್ಮ ವೈಯಕ್ತಿಕ ವ್ಯವಹಾರ ಅಲ್ಲ. ಸುಮಾರು ನಲವತ್ತು ಲಕ್ಷ ಕಬ್ಬು ಬೆಳೆಗಾರ ರಾಜ್ಯದಾಗ ಅದಾರು. ಬೆಳಗಾವಿ ಜಿಲ್ಲೆ ಒಳಗೆ ಹದಿನೈದು ಲಕ್ಷ ಕಬ್ಬು ಬೆಳೆಗಾರದಾರು, ಬಾಗಲಕೋಟೆ ಒಳಗೆ ಹತ್ತು ಲಕ್ಷ ಕಬ್ಬು ಬೆಳೆಗಾರದಾರ. ಅವರೆಲ್ಲ ತೀರ್ಮಾನ ಮಾಡ್ಯಾರ ಇವತ್ತು. ಅದೇನು ಬೇಕಾದಾಗಲಿ ಮಗನ್ ನಾವು ನಾವು ಕಬ್ಬಿನ ಬಿಲ್ ಮೂರು ಸಾವಿರದ ಐದುನೂರು ರೂಪಾಯಿ ತಗೊಂಡ ತೀರುದು ಅಂತೇಳಿ. ಈಗ ಮೂರು ಸಾವಿರದ ಎರಡ್ನೂರು ರೂಪಾಯಿ ಕೊಡಕ್ಕೆ ರೆಡಿ ಆಗಿರಿ, ಇನ್ನು ಎರಡ್ನೂರು ಮುನ್ನೂರು ರೂಪಾಯಿ ಕೊಡಕ್ಕೆ ರೆಡಿ ಆಗ್ರಿ, ಏನು ದೊಡ್ಡ ವಿಷಯ ಇಲ್ಲ ಅಂತೇಳಿ ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಸರ್, ಈಗ ಮಹಾರಾಷ್ಟ್ರ ಎಷ್ಟು ಫ್ಯಾಕ್ಟ್ರಿ ಎಲ್ಲ ಸ್ಟಾರ್ಟ್ ಅದಾವ, ಅಲ್ಲೆಲ್ಲ ಕಬ್ಬು ಕಬ್ಬು ಹೊಂಟೈತ್ರಿ ಈಗ?
ಮಹಾರಾಷ್ಟ್ರ ಈಗಾಗಲೇ ಅಲ್ಲಿ ಅಮಿದ್ವಾಡ ಇರ್ಬೋದು, ಡಾಲ್ಮಿಯಾ ಇರ್ಬೋದು, ಹಿಂಗೆ ಒಂದು ಹತ್ತು ಹನ್ನೆರಡು ಕಾರ್ಖಾನೆಗಳು ಚಾಲೂ ಆಗ್ಯಾವು. ಅದಕ್ಕಾಗಿ ಅಲ್ಲಿ ಈಗ ಏಳು ನಮ್ಮ ಕಬ್ಬು ಕೂಡ ಇವತ್ತು ಸಾವಿರಾರು ಟ್ಯಾಕ್ಟ್ರಲ್ಲಿ ಹೊಂಟದಾವ ಕಬ್ಬು ತೊಗೊಂಡು. ಮತ್ತು ಅವ್ರಿಗೆ ಹೊಂಟಾವ, ಇವರು ಎಲ್ಲ ಅಭ್ಯಾಸ ಮಾಡ್ಬೇಕು. ಅದನ್ನು ಭಾಳ ಹೇಳತ್ರ ಉಪಯೋಗ ಇಲ್ಲ.
ಹಾಂ
ಪದೇ ಪದೇ ಇವತ್ತು ನಾಳೆ ಕೂಡ ರಾಜೀವ್ ಶೆಟ್ಟಿ ಕೂಡ ಇಲ್ಲಿ ಕಾರ್ಯಕ್ರಮ ಭಾಗವಹಿಸತ್ತಾರ.
ಹ್ಞೂ
ಅದಕ್ಕಾಗಿ ದಯವಿಟ್ಟು ಇದು ಅದ್ಭುತ ಕಾರ್ಯಕ್ರಮ, ಇದು ಐತಿಹಾಸಿಕ ಆಗ್ತೈತೆ. ಯಾಕಂದ್ರೆ ಇದು ಇತಿಹಾಸ ಆಗ್ತಕ್ಕಂಥ ಕಾರ್ಯಕ್ರಮ. ಕಬ್ಬು ಬೆಳೆಗಾರರ ಮೇಲೆ ಏನು ಕಾರ್ಖಾನೆ ಮಾಲೀಕರು ಮೋಸ ಮಾಡ್ಯಾರು, ಅದನ್ನು ಅವ್ರು ಉಳಿಸ್ಕೋಬೇಕು. ನಾಳೆ ಬಂದು ಉಳಿಸ್ಕೊಂಡ್ರೆ ಅವ್ರಿಗೆ ಮರ್ಯಾದೆ ಐತೆ. ಯಾಕಂದ್ರೆ ಕಬ್ಬಿಲ್ಲ ಅವರ ಅಲ್ಲಿ ಅವ್ರನ್ನೇನು ಯಾರ್ದು ಕಾಲು ಹಾಕಕ್ಕೆ ಬರೋದಿಲ್ಲ, ಕಟ್ಟಿಗೆ ಹಾಕಕ್ಕೆ ಬರಂಗಿಲ್ಲ. ಅದಕ್ಕೆ ಅದಕ್ಕೆ ಕಬ್ಬ ಹಾಕ್ಬೇಕ. ಕಬ್ಬು ಹಾಕ್ಬೇಕಪ್ಪ ಅಂದ್ರೆ ನಾಳೆ ನಾವು ಲಕ್ಷ ಜನ ಸೇರತ್ತು ತಾವ ಏನು ಮೂರು ಸಾವಿರದ ಐದುನೂರು ರೂಪಾಯಿ ಬೇಡಿಕೆ ಐತಿ. ಇವತ್ತು ಕಾರ್ಖಾನೆ ಮಾಲೀಕರು ಬಂದು ಘೋಷಣೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಈಗ ಮಹಾರಾ ಸರ್ ಮಹಾರಾಷ್ಟ್ರಗೆ ಸಕ್ಕರೆ ಸರ್
ಸರ್, ಎಷ್ಟು ದಿವಸ ಅವಕಾಶ ಕೊಡ್ತಾರೆ ಸರ್?
ಹಣ ಅವಕಾಶ ಇಲ್ಲಪ್ಪ, ನಾಳೆ ಬರಲೇಬೇಕು, ಘೋಷಣೆ ಮಾಡಲೇಬೇಕು. ಇಲ್ಲ ಅಂದ್ರೆ ಅದು ಪರಿಣಾಮಕಾರಿ. ನಾಳೆ ಬೆಳಿಗ್ಗೆ ಮತ್ತೆ ನಾವು ಹನ್ನೆರಡು ಗಂಟೆಗೆ ತೀರ್ಮಾನ ಮಾಡ್ತೀವಿ.
ಮಹಾರಾಷ್ಟ್ರ ಫ್ಯಾಕ್ಟ್ರಿ ಹೋಗೋ ಕಬ್ಬಿಗೆ ಯಾರಾದರೂ ತಡೆ ಆದರೂ ಮಾಡಬಾರ್ದು?
ಯಾರೂ ತಡೆ ಮಾಡಿಲ್ಲ, ಈಗೆಲ್ಲ ಮಾಡ್ತಾ ಇಲ್ಲ. ಯಾರಿಗೆ ರೇಟ್ ಕೊಡತ್ತಾರ ಮೂರು ಸಾವಿರದ ಐದುನೂರು ರೂಪಾಯಿ ಅವ್ರಿಗೆ ಕಬ್ಬು ಕಳಿಸ್ತಾ ಇದ್ದೀವಿ, ಕಟಾವು ಸಾಗಾಣಿಕೆ ಹೊರತುಪಡಿಸಿ.
Yes sir.
Okay.